الله أكبر، الله أكبر، أشهد أن لا إله إلا الله.
ತುಂಬಾ ದುಃಖವನ್ನು ನೀಡುವ, ಆದರೆ ಅದೇ ಸಮಯದಲ್ಲಿ ಆನಂದವನ್ನು ನೀಡುವ ವಿಡಿಯೋವನ್ನು ನಾವು ಈಗ ನೋಡಿದ್ದೇವೆ. ಕಾರಣ, ಇಷ್ಟು ದುರ್ಬಲ ಸ್ಥಿತಿಯಲ್ಲಿಯೂ ಆಸ್ಪತ್ರೆಯ ಹಾಸಿಗೆಯಲ್ಲಿ ಮಲಗಿರುವ ಈ ವೃದ್ಧ ವ್ಯಕ್ತಿ ಬಾಂಗ್ ಕೊಡುತ್ತಿದ್ದಾರೆ. ಅಲ್ಲಾ ಇವರಿಗೆ ರೋಗದಿಂದ ಮುಕ್ತಿಯನ್ನು ನೀಡಲಿ. ಆಮೀನ್.
أشهد أن لا إله إلا الله، أشهد أن محمدا رسول الله، أشهد أن محمدا رسول الله. حي على الصلاة، حي على الصلاة، حي على الفلاح، حي على الفلاح. الصلاة خير من النوم، الصلاة خير من النوم. الله أكبر، الله أكبر، لا إله إلا الله.
ಇಸ್ಲಾಮಿನ ಐದು ಸ್ತಂಭಗಳಲ್ಲಿ ಪ್ರಮುಖವಾದದ್ದು ಐದು ಬಾರಿಯ ನಮಾಜ್. ಐದು ಬಾರಿಯ ನಮಾಜ್ಗೆ ಅತ್ಯಗತ್ಯವಾದ ವಿಷಯವೆಂದರೆ ಬಾಂಗ್ ಕರೆ. ವಿಶ್ವಾಸಿಗಳು ಒಟ್ಟಾಗಿ ನಿರ್ವಹಿಸಬೇಕಾದ ನಮಾಜ್ಗಳನ್ನು ಅವುಗಳ ಸಮಯದಲ್ಲಿ ಮಸೀದಿಗಳಿಂದ ತಿಳಿಸುವುದನ್ನು ಸಾಮಾನ್ಯವಾಗಿ ಬಾಂಗ್ ಎಂದು ಕರೆಯಲಾಗುತ್ತದೆ. ಪ್ರವಾದಿ ಸಲ್ ಅವರು ಮಕ್ಕಾದಿಂದ ಮದೀನಾಕ್ಕೆ ಹಿಜ್ರತ್ ಮಾಡಿದ ವರ್ಷದಲ್ಲಿ ಬಾಂಗ್ ಕರೆಯ ಮೂಲಕ ನಮಾಜ್ ಸಮಯವನ್ನು ತಿಳಿಸುವ ಸಂಪ್ರದಾಯವು ಆರಂಭವಾಯಿತು. ಆ ದಿನದಿಂದ ಈ ರೀತಿಯನ್ನು ಅನುಸರಿಸಲಾಗುತ್ತಿದೆ. ಅಲ್ಲಾ ಸುಬ್ಹಾನಹು ವ ತಾಲಾ ಪ್ರವಾದಿ ಸಲ್ ಅವರಿಗೆ ಕನಸಿನ ಮೂಲಕ ಬಾಂಗ್ನ ಪದಗಳನ್ನು ತಿಳಿಸಿದರು. 1400ಕ್ಕೂ ಹೆಚ್ಚು ವರ್ಷಗಳಿಂದ ಜಗತ್ತಿನ ವಿವಿಧ ಭಾಗಗಳಲ್ಲಿ ಧ್ವನಿಸುತ್ತಿರುವ ಬಾಂಗ್ ಕರೆಯ ಆರಂಭಕಾರ ಮಹಾನ್ ಬಿಲಾಲ್ ರಲಿ ಅವರಾಗಿದ್ದಾರೆ. ಅಲ್ಲಾಹ್ ಮರಣದವರೆಗೂ ನಮಾಜ್ ಅನ್ನು ಕಾಪಾಡಿಕೊಳ್ಳಲು ನಮಗೆ ತೌಫೀಕ್ ಅವಕಾಶ ನೀಡಲಿ. ಆಮೀನ್.
الله أكبر، الله أكبر، أشهد أن لا إله إلا الله، أشهد أن لا إله إلا الله، أشهد أن محمدا رسول الله، أشهد أن محمدا رسول الله. حي على الصلاة، حي على الصلاة، حي على الفلاح، حي على الفلاح. الصلاة خير من النوم، الصلاة خير من النوم. الله أكبر، الله أكبر، لا إله إلا الله.